Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಮತ್ತೆ ಖುಷಿಗೆ ಹುಷಾರಿಲ್ಲ ಯಾಕೋ, ರಾತ್ರಿ ಎಲ್ಲ ಜ್ವರ ತುಂಬಾ. ಮತ್ತು ಬೆಳಗಿನ ಜಾವ ರಾತ್ರಿ ಮೆ ಸಿರಪ್ ಹಾಕಿ ಮಲಗಿಸಿದ್ದೆ, ಮತ್ತೆ ಇವಾಗ ಬೆಳಗಿನ ಜಾವದಲ್ಲಿ ಮತ್ತೆ ಜ್ವರ ಬಂದಿದೆ. ಒಂಥರ ಜ್ವರ ಬಂದುಬಿಟ್ರೆ ಮಕ್ಳಿಗೆ ಗೊತ್ತಲ್ಲ, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಇತ್ತೀಚೆಗೆ ಒಂದು ಸ್ವಲ್ಪ ಈ ಥರ ಅಂದರೆ ಶೀತ ಆಗಿತ್ತು ಅವಳಿಗೆ. ಚಳಿಗಾಲ ಆಗಿರೋದ್ರಿಂದ ಶೀತ ನಾರ್ಮಲಾಗಿ ಆಗೇ ಆಗುತ್ತಲ್ವ, ಆಗಿತ್ತು. ಅದಕ್ಕೆ ಮೇ ಬಿ ಜ್ವರ ಬಂದಿರ್ಬೋದು ಅನ್ಕೋತೀನಿ. ನಾನು ಜ್ವರಕ್ಕೆಲ್ಲ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳಲ್ಲ, ಆಯಿತಾ, ಎರಡು ದಿನ ಇರುತ್ತೆ ಜ್ವರ ಹೊರ್ಟೋಗ್ಬಿಡುತ್ತೆ ಅಂತ. ಆದರೆ ಈ ವಾಮಿಟ್ ಮಾಡೋದು ಜ್ವರ ಬಂದಾಗ ಆ ಥರ ಎಲ್ಲ ಆದರೆ, ಯಾಕೆಂದರೆ ತಿಂದಿದ್ದೇನೂ ಒಳಗಡೆ ಹೋಗ್ತಾನೆ ಇಲ್ಲ, ಜಸ್ಟ್ ಎಲ್ಲ ಹೊರಗೆ ಬರ್ತಾಯಿದೆ ಅಂತಂದಾಗ ಅವಾಗ ಬೇಜಾರಾಗ್ಬಿಡುತ್ತೆ. ಆದ್ದರಿಂದ ನಾನು ಇವತ್ತು ಇವತ್ತು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಿಂದ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಜೊತೆಗೆ ತಿಂಡಿ ಬಂದ್ಬಿಟ್ಟು ಮಾಡಿದಾಯಿತು. ಸೊ ಇವಾಗ ಸ್ನಾನಕ್ಕೆ ಹೊರಡ್ತಾ ಇದ್ದೀನಿ. ನೀರು ಬಿಟ್ಟಿದ್ದೀನಿ, ಸ್ನಾನಕ್ಕೆ ಬಿಟ್ಟು ಬಂದಿದ್ದೀನಿ. ಅಂದರೆ ಖುಷಿನ ಹೊರಗಡೆ ಕರ್ಕೊಂಡು ಹೋಗ್ತಾಯಿಲ್ಲ. ರಕ್ಷಿತ್ಗೆ ಇವತ್ತು ಏನು ಇವೆಂಟ್ ಮ್ಯಾನೇಜ್ಮೆಂಟ್ ಕೋರ್ಸ್ ಏನಿದೆ ಅಲ್ಲಿ ಹೋಗ್ತಾ ಇದೆ ಕ್ಲಾಸ್, ಇವತ್ತು ಅವನಿಗೆ ರಜಾ ಇದೆ. ಆದ್ದರಿಂದ ರಕ್ಷಿತ್ ಹತ್ರನೇ ಬಿಟ್ಟು ಇವಾಗ ನಾವು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಸ್ನಾನ ಮಾಡ್ಕೊಂಡು ಬಂದು ಒಂದು ಸ್ವಲ್ಪ ಹೊರಗಡೆ ಹೋಗೋದಲ್ವ, ಏನು ಎತ್ತ ಅಂತ ಆಮೇಲೆ ಹೇಳ್ತಾ ಹೋಗ್ತೀನಿ. ಸೊ ಖುಷಿಯಾದ ವಿಚಾರ ಅಂತ ಅನ್ಕೊತೀನಿ. ಒಂದು ಹೊಸ ಥರ ಯೋಚನೆ ಮಾಡ್ಕೊಂಡು ಹೊಸ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಖಂಡಿತ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಏನು ಎತ್ತ ಅನ್ನೋದು ಹೋಗ್ತಾ ಹೋಗ್ತಾ ಹೇಳ್ತೀನಿ ಕಾರ್ನಲ್ಲಿ. ಅದಕ್ಕೂ ಮುಂಚೆ ಹೋಗಿ ಇವಾಗ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗಿಬಿಟ್ಟು ಪಟ ಪಟ ಅಂತ ಹೊರಡೋದು. ನನ್ನ ಮಗಳು ನೀರು ಬಿಟ್ಟಿದ್ದೀನಿ ಅಲ್ಲೇ, ಅಲ್ಲಿ ಹೊಡೋಗೊಳೆ ಸ್ನಾನಕ್ಕೆ ತೋರಿಸ್ತೀನಿ ಬನ್ನಿ. ಹಾಗೇನೆ ಟಟಡಾನ್ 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 ಟಟಡಾನ್. ಹಾಂ ಕಾಣಿಸ್ತಾ ಇಲ್ಲಿ ನೋಡಿ, ನೀರಲ್ಲಿ ಆಟ ಆಡೋಕ್ಕೆ ಅಂತ ಬಂದವಳೆ. ಅಲ್ಲಿದ್ದ ರಕ್ಷಿತ್ ರೂಮಲ್ಲಿ ಇದ್ಲು, ಇವಾಗ ಓಡ್ ಬಂದ್ಬಿಟ್ಟು ಬಾ, ನೀರಲ್ಲಿ ಆಟ ಆಡ್ಬಾರ್ದು ಬಾ ಮುದ್ದು, ಅಲ್ಲಿ ನೋಡಿ ಬಾ ಖುಷಿ ಬರಲೇ. ನೀರು ಬಿಟ್ಟರೆ ಸಾಕು ಅವಳಿಗೆ ಫುಲ್ಲು ಖುಷಿ ಆಗ್ಬಿಡ್ತಾಳೆ. ಅಂದರೆ ಅವಳಿಗೆ ಸ್ನಾನ ಮಾಡಬೇಕು ಅಷ್ಟೇ. ಸ್ನಾನ ಮಾಡೋದು ಅಂದರೆ ಅವಳಿಗೆ ಖುಷಿ. ದಿನಕ್ಕೆ ಎಷ್ಟು ಸತಿ ಸ್ನಾನ ಮಾಡಿಸಿದ್ರು ಮಾಡಿಸ್ಕೋತಾ ಇರುತ್ತೆ ಹಿಂಗೆ ಅವಳು. ಓಕೆ, ಸೊ ಬೇಗ ಪಟ ಪಟ ನೀರೆಲ್ಲ ಬಕೆಟಲ್ಲಿ ನೀರು ತುಂಬಿತು, ಇವಾಗ ಪಟ ಪಟ ಅಂತ ಸ್ನಾನ ಮಾಡ್ಕೊಂಡ್ಬಿಟ್ಟು ರೆಡಿ ಆಗೋದಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದಾಯಿತು. ಇವತ್ತು ಹೊರಗಡೆ ಹೋಗೋದಿದೆ, ಜೊತೆಗೆ ಇವತ್ತು ನನಗೆ ಹ್ಯಾಪಿ ಡೇ ಕೂಡ. ಅದಕ್ಕೆ ಇವತ್ತೊಂದು ಸ್ವಲ್ಪ ಸ್ವೆಟ್ ಪ್ರೂಫ್ ಮೇಕಪ್ನ ಟ್ರೈ ಮಾಡೋಣ ಅಂತ ಅಂದ್ಕೊತಿದ್ದೆ. ಆವಾಗ ಈ ಒಂದು ಚಾಲೆಂಜ್ ವೀಡಿಯೋನ ನೋಡಿದೆ. ನಾನು ಇವತ್ತು ಇದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಫೌಂಡೇಶನ್ನ ನನ್ನ ಫೇಸ್ಗೆ ಅಪ್ಲೈ ಮಾಡಿ ನೀಟಾಗಿ ಬ್ಲೆಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನನ್ನ ಫೇವ್ರೆಟ್ ಕಾಜಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ಐಬ್ರೋನು ಕೂಡ ಹಾಗೆಯೇ ಫಿಲ್ ಮಾಡ್ತಾ ಇದ್ದೀನಿ. ಮತ್ತು ಒಂದು ಐಲೈನರ್ ಲೈಟಾಗಿ ಒಂದೇ ಒಂದು ಲೈನ್ ಒಂದು ಐಲೈನರ್ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಒಂದು ಮಸ್ಕರ, ಮಸ್ಕರ ಆದಮೇಲೆ ನೆಕ್ಸ್ಟ್ ಒಂದು ಸ್ಟ್ರೋಬ್ ಕ್ರೀಮ್ನ, ಯಾಕೆಂದರೆ ಹೊರಗಡೆ ಹೋಗ್ತಾ ಇರೋದಲ್ವ, ಸೊ ಸ್ವಲ್ಪ ಶೈನಿಯಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಇನ್ನೂ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಇದ್ದರೆ ಒಂದು ಚಂದ ಅಲ್ವಾ. ಇನ್ನು ಫೈನಲ್ ಆಗಿ ನಾನು ಎನ್ ವೈ ಬೆ ಅವರ ಮೇಕಪ್ ಸ್ವೆಟ್ಟಿಂಗ್ ಸ್ಪ್ರೇನ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಮೇಕಪ್ ಫಿಕ್ಸರ್. ಇದನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಮೇಕಪ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಮತ್ತು ಫೇಸ್ ಹೈಡ್ರೇಟ್ ಕೂಡ ಮಾಡುತ್ತೆ. ಇನ್ನು ನಾನು ಟಿಶ್ಯೂನಲ್ಲಿ ಟೆಸ್ಟ್ ಕೂಡ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ವಾವ್, ಸೂಪರಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನಿಮಗೂ ಈ ಎಲ್ಲ ಪ್ರಾಡಕ್ಟ್ಗಳು ಬೇಕು ಅನ್ನೋದಾದರೆ, ಪರ್ಚೇಸ್ ಮಾಡಬೇಕು ಅನ್ನೋದಾದರೆ ನಾನೆಲ್ಲ ಪ್ರಾಡಕ್ಟ್ನು ಟ್ಯಾಗ್ ಮಾಡಿರ್ತೀನಿ ಫ್ರೆಂಡ್ಸ್, ಚೆಕ್ ಮಾಡ್ಬೋದು. ಹೀಗಿದೆ ನನ್ನ ಸ್ವೆಟ್ಟಿಂಗ್ ಪ್ರೂಫ್ ಮೇಕಪ್. ಇಷ್ಟ ಆಯಿತಾ ನಿಮಗೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಓಕೆ ಫ್ರೆಂಡ್ಸ್, ರೆಡಿ ಆಗಿದ್ದಾಯಿತು. Wow, looking like a wow. <laughs> Okay, simple makeup and ಜೊತೆಗೆ ಬನ್ನಿ. ಆ್ಯಂಡ್ ಇವತ್ತು ವಿಶ್ ಮಾಡಬೇಕು ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಇದು ಕ್ರಿಸ್ತ, ಇದು ಬ್ರಿಟಿಷ್ನವ್ರಿಗೆ ಹ್ಯಾಪಿ ನ್ಯೂ ಇಯರ್, ನಮಗೆ
ಹ್ಯಾಪಿ ನ್ಯೂ ಇಯರ್. ಹಾಂ ಹೌದು, ನಮಗೆ ಯುಗಾದಿ ಹಬ್ಬಕ್ಕೆ ನ್ಯೂ ಇಯರ್ ಆದ್ರೂ ಕೂಡ ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ ಅಲ್ವಾ. ಒಂದು ಇನ್ನೊಂದೇನಂತಂದ್ರೆ ಹೊಸ ವರ್ಷದಲ್ಲಿ ಹೊಸ ವಿಚಾರ ಕೊಡಬೇಕು ಅಂತ ಹೇಳಿದೆ, ಹೊಸ ನ್ಯೂಸು ಏನಪ್ಪ ಏನು ಎತ್ತ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಬನ್ನಿ, ಖುಷಿನ ಇವಾಗ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡಿ ನಾವು ಕೆಳಗೆ ಹೋಗಬೇಕು. ರಕ್ಷಿತ್ ಇದಾನಲ್ಲ, ನೋಡ್ಕೊತಾ ಇರ್ತಾನೆ ಯಾವಾಗಲೂ ಹೇಳ್ದಾಗೆ. ಇವಾಗ ಕೆಳಗಡೆ ಹೋಗೋದು, ಬನ್ನಿ ಓಡೋಣ ಓಡೋಣ ಬನ್ನಿ. ಫ್ರೆಂಡ್ಸ್ ಹೊರಟು ಖುಷಿನ ಸ್ವಲ್ಪ ಯಾಮಾರಿಸಿ ನಿಧಾನಕ್ಕೆ ಬಂದ್ವಿ. ಫಸ್ಟ್ ಸೋಮ್ ಬಂದ್ರು ಕೆಳಗೆ, ಆಮೇಲೆ ನಾನ್ ಬಂದೆ. ಯಾಕೆಂತಂದ್ರೆ ಇಬ್ರು ಒಟ್ಟಿಗೆ ಬಂದ್ಬಿಟ್ಟು ಎಲ್ಲ ಅಳ್ತಾಳೋ ಏನೋ ಅಂತ ಅಂತ ಅವನ್ಗೆ ರಕ್ಷಿತ್ಗೆ ನಾನು ಬರ್ತೀನಿ ಅಮ್ಮ ಅಂತ ಹೇಳ್ತಾ ಇದ್ದ. ಬೇಡ ಮಗ್ನೆ, ಖುಷಿಗೆ ಹುಷಾರಿಲ್ದೆ ಇರೋದ್ರಿಂದ ಸೊ ಮತ್ತೆ ಕರ್ಕೊಂಬಂದು ಸುಮ್ಮನೆ ಇದಾಗುತ್ತೆ ಅಂತ ಹೇಳಿ. ಜೊತೆಗೆ ನಾನು ಅವಾಗಲೇ ಹೇಳ್ದಾಗೆ ಹೊಸ ವರ್ಷಕ್ಕೆ ಹೊಸ ವಿಚಾರ, ಗುಡ್ ನ್ಯೂಸ್ ಅಂತಾನೆ ಹೇಳ್ತೀನಿ. ಒಂದು ಸುಮ್ಮನೆ ಶಾರ್ಟಾಗಿ ಹೇಳ್ತೀನಿ ಫುಲ್, ಯಾಕಂದ್ರೆ ನಾನು ಎಲ್ಲ ಕಂಪ್ಲೀಟಾಗಿ ಎಲ್ಲ ಆದ್ಮೇಲೆ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಒಂದು ಬಿಸ್ನೆಸ್ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದರಲ್ಲೂ ಸುಮ್ಮನೆ ಬಿಸ್ನೆಸ್ ಎಲ್ಲ ಹೆಂಗೆ ಅಂತಂದ್ರೆ ನನಗೆ ಇಷ್ಟವಾದಂತಹ ಬಿಸ್ನೆಸ್ಸು ಆ್ಯಂಡ್ ಜೊತೆಗೆ ನಮ್ಮ ಹೆಣ್ಮಕ್ಳಿಗೂ ಅದು ಯೂಸ್ ಆಗುತ್ತೆ ಆ ಥರ ಬಿಸ್ನೆಸ್ಸು. ಹೊಸ ವರ್ಷಕ್ಕೆ ಒಂದು ಒಂದು ಇದಿರಬೇಕು ಅಂತ ಹೇಳಿ ಇದನ್ನ ಹೇಳೋ ಅಂಥದ್ದು ಇರಲಿಲ್ಲ. ಆದರೂ ನಿಮಗೆ ಏನೇ ಮಾಡ್ಬೇಕಾರೋ ಒಂದು ಏನಾದ್ರು ನಾನು ಯೋಚನೆ ಮಾಡ್ಬೇಕಾದ್ರೆ ಆಗಲಿ, ಒಂದು ಥಿಂಕ್ ಮಾಡೋದಾಗ್ಲಿ, ಏನೇ ಆಗಲಿ ನಿಮ್ಮ ಜೊತೆ ಅದು ಶೇರ್ ಮಾಡ್ಕೊಂಡ್ರೆ ನನಗೊಂಥರ ಸಮಾಜ ಸಮಾಧಾನ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಅದನ್ನ ಈ ಹೊಸ ವರ್ಷದಲ್ಲಿ ಹೇಳ್ಕೊಂತ ಇದ್ದೀನಿ. ಸೊ ಏನಿರ್ಬೋದು ಏನು ಅಂತ ಸುಮ್ಮನೆ ಗೆಸ್ ಮಾಡಿ ಆಯ್ತಾ. ಏನ್ ಬಿಸ್ನೆಸ್ ಶುರು ಮಾಡ್ಬೋದು ನಾನು, ಏನು ಎತ್ತ ಅನ್ನೋದು ಒಂದು ಸುಮ್ಮನೆ ಸಿಂಪಲ್ ಆಗಿ ಒಂದು ಗೆಸ್ನ ಮಾಡ್ ಮಾಡಿ ಓಕೆನಾ. ಅದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರೋಂಥದ್ದೇ ಅಂತ ಹೇಳ್ದೆ. ಇಷ್ಟು ಜನ ವ್ಯೂವರ್ಸ್ ನೋಡ್ತಾ ಇರ್ತೀರಾ, ಆದ್ರೆ ಹ್ಮ್ ಯಾರು ಕರೆಕ್ಟಾಗಿ ಕಮೆಂಟ್ ಮಾಡ್ತಾರೆ ಅನ್ನೋದು ನನಗೂ ಒಂದು ಕ್ಯೂರಿಯಾಸಿಟಿ ಇದೆ ಆಯ್ತಾ. ಇವಾಗ ಹೋಗಿ ಅಲ್ಲಿ ಸ್ವಲ್ಪ ವಿಚಾರಿಸ್ಕೊಂಡು ಬರಬೇಕು ನಾನು. ಎಲ್ಲಾನು ಆದ್ಮೇಲೆ ನಾನು ಖಂಡಿತ ಎಲ್ಲಾನು ಪಕ್ಕ ಹೇಳೋದು. ಇವಾಗ ಇನ್ನೂ ಒಂದು ಅದನ್ನ ಏನ್ ಮಾಡ್ಬೇಕು ಅಂತ ಇದ್ವಿ ಅದನ್ನ ವಿಚಾರಿಸ್ಕೊಂಡ್ ಬರಕ್ಕೆ ಅಂತ ಹೋಗ್ತಾ ಇದೀವಿ ಅಷ್ಟೇನೆ. ಅದಕ್ಕೋಸ್ಕರ ರಕ್ಷಿತ್ ಬೇಡ ಮನೇಲೇ ಇರ್ಲಿ ಅನ್ಬಿಟ್ಟು ನಾನು ಸೋಮ್ ಇಬ್ರು ಹೋಗ್ತಾ ಇದೀವಿ ಆಯ್ತಾ.
ಸ್ಯಾಟರ್ಡೆ ಸೋಮ್ ಬೇರೆ ರಜಾ ಇದೆ ಇನ್ನು ಮೂರು ದಿನ. ಸೊ ಆದ್ರಿಂದ ರಜಾ ಇರೋದ್ರಿಂದ ಇವತ್ತೇ ಹೋಗಿ ಬಂದ್ಬಿಡೋಣ ಅಂತ ಹೇಳಿ. ಸೊ ಇದು ಸೋಮವಾರ ಇಲ್ಲ ಹೊಸ ವರ್ಷದ ದಿನ ಬರುತ್ತೆ ಬ್ಲಾಗ್, ಇಲ್ಲ ಅಂದರೆ ನೆಕ್ಸ್ಟ್ ಡೇ ಬರ್ಬೋದು, ನಂಗೆ ಗೊತ್ತಿಲ್ಲ ಯಾವತ್ತು ಬರುತ್ತೆ ಅಂತ ಹೇಳಿ. ನೋಡೋಣ. ಓಕೆ, ಸೊ ಬನ್ನಿ ಹೊರಡೋಣ. ನಾನು ಎಕ್ಸೈಟ್ ಆಗಿದ್ದೀನಿ, ಏನು ಮಾಡಬೇಕು ಏನು ಬಿಡಬೇಕು, ನನಗೂ ಹೊಸ ಥರ ಹೊಸ ಥರ ಅನುಭವ ಇದು. ಏನು ಮಾಡಬೇಕು ಏನು ಬಿಡಬೇಕು, ತುಂಬ ಪ್ಲ್ಯಾನ್ಗಳು ಹಾಕ್ಕೊಂಡು ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೆ ತುಂಬಾ ಶ್ರಮ ಬೀಳಬೇಕು ಬೇರೆ. ನಾನು ಹೇಳ್ತಾ ಇರ್ತೀನಿ, ಶ್ರಮ ಪಟ್ರೇನೆ ಅಲ್ವಾ ಎಲ್ಲಾನು ಸಾಧನೆ ಮಾಡೋಕ್ಕಾಗೋದು. ಸುಮ್ಮನೆ ಕೂತಿದ್ದ ಜಾಗದಲ್ಲಿ ಯಾವುದನ್ನು ಸಾಧನೆ ಮಾಡೋಕ್ಕಾಗಲ್ಲ. ಆದ್ರಿಂದ ನೋಡಿ, ಆ ಇದರಲ್ಲಿ ಒಂದು ವಾಚ್ ಕಟ್ಕೊಂಡು ಬರೋದು ಮರ್ತಿದ್ದೀನಿ, ಹಂಗೆ ಸುಮ್ಮನೆ ಬಂದಿದ್ದೀನಿ, ಏನಿಲ್ಲ ವಾಚ್ ಇಲ್ಲ ಏನಿಲ್ಲ,
ಆ ಎಕ್ಸೈಟ್ಮೆಂಟ್ ಅಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ.
ಹಂಗೆ. ಹ್ಮ್ ಗೊತ್ತಾಗೋದಿಲ್ಲ ನನಗೆ. ಸೋಮ್ ನಾನು ಯೋಚನೆ ಮಾಡ್ತೀನಿ, ಸೋಮ್ ತುಂಬಾನೇ ಯೋಚನೆ ಮಾಡಿ ಅಯ್ಯೋ ಎಷ್ಟೆಲ್ಲ ಗೊತ್ತಾ ನೋಡು ನಿಖಿತಾ, ನಿನ್ಗೆ ಹೆಂಗ್ ಅನ್ಸುತ್ತೆ, ನಿನಗೆ ಕಾನ್ಫಿಡೆಂಟ್ ಇದೆಯಾ ಏನು ಎತ್ತ ಅಂತ. ಯಾಕಂದ್ರೆ ಇದು ನಂದು ಇವಾಗಿನ ಆಸೆ ಎಲ್ಲ ಸುಮಾರು ವರ್ಷಗಳಿಂದ. ಆದ್ರೆ ಅದು ಸ್ವಲ್ಪ ಟರ್ನ್ ಆಯ್ತು, ಏನದು ಆ ಅದ್ ಮಾಡೋಣ ಬಿಸ್ನೆಸ್ ಅಂತ ಹೋಗ್ಬಿಟ್ಟು ಇನ್ನೊಂದ್ ಸ್ವಲ್ಪ ಟ್ವಿಸ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಏನದ್ ಟ್ವಿಸ್ಟ್ ಅನ್ನೋದನ್ನ ನೆಕ್ಸ್ಟ್ ಹಾ ಅಷ್ಟೇ.
ಆಗೋದೆಲ್ಲ ಒಳ್ಳೇದಕ್ಕೆ, ಎಲ್ಲ ಒಳ್ಳೇದಕ್ಕೆ. ಇವತ್ತು ಇವತ್ತು ಸಂಕಷ್ಟಹರ ಚತುರ್ಥಿ ಬೇರೆ.
ಮತ್ ನಾನೇನೇ ಒಂದ್ ವಿಷಯ ಹ್ಮ್
ಸೊ ನೀನು ಹೇಳಿದ ತಕ್ಷಣನೇ ನಾನು ಥಾಟ್ ಕೊಟ್ಟೆ, ಓಕೆ ಸರಿ ಇರ್ಲಿ, ಶುಭ ಶೀಘ್ರಂ ಗಣಪ ನಮ್ ಜೊತೆಲಿ ಇದ್ದಾನೆ, ಸರಿ ಮುಂದೂಡೋಣ ಅಂತ ಹೇಳ್ತಾ.
ಹ್ಮ್ ಹ್ಮ್ ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇದೆ.
ಹೌದು.
ಹ್ಮ್ ಗೊತ್ತಿಲ್ಲ ಎಷ್ಟೊತ್ತಿಗೆ ಹೋಗ್ತಲ್ತೀವೋ.
ಹ್ಮ್
ಆಮೇಲೆ ಟ್ವಿಸ್ಟ್ ಆಯ್ತು ಅಂತ ಹೇಳಿದೆ ಅಲ್ವಾ. ಅಂಡ್ ನಾನು ಇನ್ನೊಂದು ಏನಾದ್ರು ಗೊತ್ತಾ, ಏನಾದ್ರೂ ನಾನು ಮಾಡ್ಬೇಕಾದ್ರೆ ಸೋಮ್ನ ಪರ್ಮಿಷನ್ ತಗೊಂಡು, ಅಂದ್ ಪರ್ಮಿಷನ್ ಅಲ್ಲ ಸಾರಿ ಸಜೆಷನ್ ತಗೊಂಡು, ಯಾಕೆ ಅಂತಂದ್ರೆ ಅದು ಕರೆಕ್ಟ್ ಆಗಿದ್ಯಾ, ನಾನು ಕರೆಕ್ಟ್ ಆಗಿರೋ ದಾರಿನಲ್ಲಿ ಹೋಗ್ತಾ ಇದ್ದೀನಾ ಏನು ಎತ್ತ ಅಂತ.
ಸಜೆಷನ್, ಅಡ್ವೈಸ್,
ಅಂಡ್ ಇವರೊಬ್ಬರೇ ಅಲ್ಲ, ನನ್ನ ನನ್ನ ಮಗನೂ ಕೂಡ ಕೇಳ್ತೀನಿ. ಯಾಕೆ ಅಂತಾನೆ ಅವನು ನಮ್ಮ ಮನೆಯಲ್ಲಿ ನನ್ನ ಮಗ ಅವನು ಒಬ್ಬ ಸದಸ್ಯ, ಅವನು ರಕ್ಷಿತ್ ನಿಂಗೆ ಏನ್ ಅನಿಸ್ತಾ ಇದೆಯಾ, ನಾನು ಮಾಡ್ತೀನಿ ಅಂತ ಅನ್ನೋದು ನಿನ್ಗೆ ಪಾಸಿಟಿವ್ ಅಂತ ಅನಿಸ್ತಾ ಇದೆಯಾ, ಮಾಡ್ಬೋದು ಅಂತ ಅನಿಸ್ತಾ ಇದೆಯಾ? ಯಾಕಂದ್ರೆ ಎಲ್ರದೂನು ಎಲ್ರದು ಒಪಿನಿಯನ್ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳಿ ಅದಕ್ಕೋಸ್ಕರ ಕೇಳಿದೀನಿ.
ಒಪಿನಿಯನ್ ಇಂಪಾರ್ಟೆಂಟ್ ಆಗತ್ತೆ ಖಂಡಿತ ಅಲ್ವಾ?
ಎಲ್ರು ಆಯ್ತು ಮಾಡಮ್ಮ ಅಂತ ಹೇಳದ್ಮೇಲೆ ಸರಿ ಅಂತ ಮೊದಲನೇ ಹೆಜ್ಜೆ ಇದು, ನನ್ನ ಮೊದಲನೇ ಹೆಜ್ಜೆ ಇದು. ಸೊ ಏನು ಎತ್ತ ಅನ್ನೋದನ್ನ ಖಂಡಿತ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನಿಮ್ಮೆಲ್ರಿಗೂ ತುಂಬಾನೇ ಯೂಸ್ಫುಲ್ ಆಗುತ್ತೆ, ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ. ಓಕೆನಾ? ಸೊ ಜಾಸ್ತಿ ಮಾತ್ಬೇಡ, ಇವಾಗ ಹೋಗಿ ಎಲ್ಲಿ ಹೋಗ್ತಾ ಇದ್ದೀನಿ ಅದೆಲ್ಲ ಹೋಗಿ ನೋಡ್ಕೊಂಡು ಮುಗಿಸ್ಕೊಂಡು ಬಂದ್ಬಿಡ್ತೀನಿ.
ಎಲ್ಲರ ಸಪೋರ್ಟ್, ಎಲ್ಲರ ಸಪೋರ್ಟ್ ಬೇಕು.
ಹಾ, ನಿಮ್ಮೆಲ್ಲರೂ ಸಪೋರ್ಟ್ ಬೇಕೇ ಬೇಕು, ಬೇಕೇ ಬೇಕು.
ಆ ಅದ್ ಮುಖಾಂತರ ಸೀರಿಯಲ್ ಎಂಟರ್ಪ್ರನರ್ ಅಂತ ಹೇಳ್ಬಿಟ್ಟು ಕೇಳಿದೆ. ಸೊ ನಮ್ಮ ಮನೆಯಲ್ಲೇ ಇವತ್ತು ಸೀರಿಯಲ್ ಎಂಟರ್ಪ್ರನರ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಖುಷಿ ಕೂಡ ಇದೆ, ಹಾಗೆ ಭಯ ಕೂಡ ಇದೆ.
ಹ್ಮ್
ಅವ್ನು ಬಿಸ್ನೆಸ್ ಮಾಡ್ತಾ ಇರ್ಬೇಕು ಅಂತ ಹೇಳಿದಾಗ, ಯಾಕಂದ್ರೆ ಇಷ್ಟು ದಿವಸ ನಾವೆಲ್ಲ ಕೆಲಸ ಮಾಡ್ಕೊಂಡ್ ಬಂದವರು ಇವಾಗ ಸಡನ್ ಆಗಿ ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ ಹೇಳಿದ ತಕ್ಷಣ ಬಿಸ್ನೆಸ್ ಮಾಡ್ತಿರೋರು ಗೊತ್ತಿರುತ್ತೆ ಅದ್ರದ್ದು ಆ, ಹೇಗೆ ಕಷ್ಟ ಅಂತೆಲ್ಲ ಹೇಗೆ ಅಂತ ಗೊತ್ತಿರುತ್ತೆ.
ಹ್ಮ್.
ಓಕೆ, ಸೊ ವಿಶ್ ಎಲ್ಲಾರು
ಅಷ್ಟೇ. ಹೊಸ ವರ್ಷದ ದಿನ ಆ ವಿಶ್ ಜೊತೆಗೆ ಈ ವಿಶ್ ಮಾಡಿ.
ಖಂಡಿತ ಹೌದು, ಇಂಪಾರ್ಟೆಂಟ್ ಆಗತ್ತೆ.
ನಿಮ್ಮೆಲ್ರೂ ವಿಶ್ ತುಂಬಾನೇ ಇಂಪಾರ್ಟೆಂಟ್ ನನ್ಗೆ, ಆಯ್ತಾ?
ಯಾಕಂದ್ರೆ
ಯಾಕಂದ್ರೆ ಐದು ವರ್ಷದಿಂದ ನಮ್ಮನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ ಈ ಮಟ್ಟಿಗೆ. ಅದಕ್ಕೆ ಈ ಒಂದು ಹ್ಮ್ ಈ ಒಂದು ಈ ಒಂದು ಹೊಸ ವಿಚಾರನ ಅದರಿಂದ ಯಾರಿಗೂ ಇನ್ನು ನಾನು ನನ್ನ ಫ್ಯಾಮಿಲಿಲಿ ಯಾರ ಹತ್ರನೂ ಹೇಳ್ಕೊಂಡಿಲ್ಲ, ನಿಮ್ಮ ಹತ್ರನೇ ಫಸ್ಟ್ ಹೇಳ್ಕೊತಾ ಇರೋದು.
ಅದೆಲ್ಲ ಹೇಳ್ಕೊಳ್ಳಿಕ್ಕಾಗಲ್ಲ. ಆ,
ಅದ್ರಲ್ಲಿ ಈ ಹೊಸ ವರ್ಷದ ದಿನನೇ, ಓಕೆನಾ? ಸೊ ಬನ್ನಿ, ಅದು ಹೋಗಿ ಅದೆಲ್ಲ ಏನಿದೆ ಅದು ಮುಗಿಸ್ಕೊಂಡು ಬರ್ತೀವಿ. ಇನ್ನು ನಾವು ಹೋಗಿದ್ದ ಕೆಲಸನ ಮುಗಿಸ್ಕೊಂಡು ಮುಗಿಸಾದ್ಮೇಲೆ ಹೊಟ್ಟೆ ತುಂಬಾ ಹಸ್ದಾಯಿತು. ಅಲ್ಲೇ ಹಾಗೆ ಪಕ್ಕದಲ್ಲೇ ನೋಡಿದಾಗ ಮಶ್ರೂಮ್ ಬಿರಿಯಾನಿ, ಸಾರಿ ಮಶ್ರೂಮ್ ಪಲಾವ್ ಅಂತ ನೋಡಿದೆ ಹೋಟೆಲ್ಲು. ಸರಿ, ಮಶ್ರೂಮ್ ಅಂದಾಗ ಬಿಡೋಕ್ಕಾಗುತ್ತಾ, ಸ್ಯಾಟರ್ಡೆ ಬೇರೆ, ಇನ್ನು ನಾನ್ ವೆಜ್ ಎಲ್ಲ ತಿನ್ನಲ್ಲ, ಸೋಮ್ ಆದರೆ ಮಶ್ರೂಮ್ ಇಷ್ಟಪಡ್ತಾರೆ ಅಂದ್ಬಿಟ್ಟು ನೋಡಿದ್ವಿ. ಅವ್ರು ಅವಾಗ ತಾನೇ ಇನ್ನೂ ದಮ್ ಕಟ್ಟಿದ್ದೀವಿ ಅಂದ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ರು. ಸೊ ನಾನೇನು ಮಾಡಿದೆ, ಅಲ್ಲೇ ಒಂದು ಹಾಫ್ ಪ್ಲೇಟ್ ತೊಗೊಂಡೆ, ಫುಲ್ ಪ್ಲೇಟ್ ಬೇಡ, ಹಾಫ್ ಪ್ಲೇಟ್ ಸಾಕು ಅಂದ್ಬಿಟ್ಟು ತಗೊಂಡೆ. ಸೇಮ್ ನಾ ಹೆಂಗಿದೆ ಅಂತಂದರೆ ಸೇಮ್ ನಾನು ಮನೆಯಲ್ಲಿ ಹೇಗೆ ಮಾಡ್ತೀನಿ ಅದೇ ಥರನೇ ಇತ್ತು. ಸರಿ ಅಂದ್ಬಿಟ್ಟು ನೆಕ್ಸ್ಟು ರಕ್ಷಿತ್ಗೆ ಒಂದು ಪ್ಲೇಟ್ ಪಾರ್ಸೆಲ್ ಮಾಡಿಸ್ಕೊಂಡು ಹೋಗೋಣ ಅಂತ. ಇನ್ನು ಅವನು ಪಲಾವ್ ಅನ್ನೋದಕ್ಕಿಂತ ಮಂಚೂರಿ ಎಲ್ಲ ಜಾಸ್ತಿ ಇಷ್ಟಪಡ್ತಾನೆ. ಸೊ ಮಂಚೂರಿನ ಪಾರ್ಸೆಲ್ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಸ್ಟ್ರೈಟು ಮನೆ ಕಡೆಗೇ ಬಂದ್ವಿ.
ಓಕೆ ಫ್ರೆಂಡ್ಸ್, ಮನೆಗೆ ಬಂದು ನನ್ನ ಮಗಳಿಗೊಂದು ಸ್ವಲ್ಪ ಊಟ ಮಾಡಿಸಿ ಮತ್ತೆ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಸ್ವಲ್ಪ ರವೆ ಗಂಜಿ ಕೊಟ್ಟೆ, ಹುಷಾರಿರ್ಲಿಲ್ವಲ್ಲ ಅದಕ್ಕೋಸ್ಕರನೇ ರವೆ ಗಂಜಿ ಥರ ಮಾಡಿ ತಿನ್ನಿಸಿ. ಅವಳಿಗೆ ಏನಂದರೆ ಜ್ವರ ಇರೋ ಟೈಮ್ನಲ್ಲಿ ಸರಿಯಾಗಿ ಊಟ ಮಾಡಲ್ಲ ಏನೂ, ಅದಕ್ಕೆ ಲಿಮಿಟಲ್ಲಿ ವಾಮಿಟ್ ಮಾಡ್ತಾ ಇರ್ತಾಳಲ್ಲ, ಅದಕ್ಕೆ ಸ್ವಲ್ಪ ರಾತ್ರಿನೂ ಅಷ್ಟೇ ಸಿಕ್ಕಾಪಟ್ಟೆ ಎಲ್ಲ ತಿನ್ನಿಸಿದ್ದೆಲ್ಲ ವಾಮಿಟ್ ಮಾಡಿಬಿಟ್ಲು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ತಾ ಇರ್ತೀನಿ. ಇವಾಗ ಅಣ್ಣ ತಂಗಿ ಇಬ್ರು ಅಲ್ಲಿ, ಅವನು ಫೋನ್ ನೋಡ್ತಾ ಮಲ್ಕೊಂಡವನೆ, ಇವಳು ಅಮ್ಮ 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 ಅನ್ಕೊಂಡು ಮಲ್ಕೊಂಡವಳೆ. ನನಗೂ ಸ್ವಲ್ಪ ಲೈಟಾಗಿ ಹೆಡ್ಡೇಕ್ ಶುರು ಆಯಿತು. ರಕ್ಷಿಕೆನ ಮಂಚೂರಿ ಮತ್ತು ಮಶ್ರೂಮ್ ಪಲಾವ್ ಅಂತ ಇತ್ತು, ಅಲ್ಲಿ ತೊಗೊಂಡು ಬಂದ್ವಿ. ಹೌದಾ, ಹೇಳ್ದಂಗೆ ಹೇಳಿಲ್ಲ ಏನು ಬಿಸ್ನೆಸ್ಸು ಏನು ಎತ್ತ ಅಂತ, ಖಂಡಿತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ನಾವು ಇವಾಗ ಹೋಗಿ ಅಲ್ಲೆಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ. ಅದು ಬರೋದು ಒಂದೇ ಅಲ್ಲ, ಅದಾದಮೇಲೆ ನಾವು ನೆಕ್ಸ್ಟ್ ನೆಕ್ಸ್ಟು ಸ್ಟೆಪ್ಪು ಅಂದರೆ ಅದಕ್ಕೆ ಬೇಕಾಗಿರೋವಂಥದ್ದನ್ನೆಲ್ಲ ನಾವು ರೆಡಿ ಮಾಡ್ಕೊಳ್ಬೇಕು. ಸೊ ಇನ್ನೂ ತುಂಬ ಕೆಲಸ ಏನದು ಅನ್ನೋದನ್ನ ನಾನು ಮುಂದಿನ ವ್ಲಾಗ್ಗಳಲ್ಲಿ ಹೇಳ್ತೀನಿ, ನೀವೆಲ್ರಿಗೂ ಗೊತ್ತಾಗ್ತಾ ಹೋಗುತ್ತೆ. ತುಂಬಾ ಇಷ್ಟ ಪಡ್ತೀರಾ ನೀವು ಕೂಡ ಅಂತ ಅಂದ್ಕೊಂಡಿದ್ದೀನಿ.
ಖುಷಿ ತೋರಿಸ್ತೀನಿ ಬನ್ನಿ, ಹೆಂಗೆ ಪಾಪ ಹುಷಾರಿಲ್ಲದೆ ಹೆಂಗೆ ಇದು ಮಾಡ್ತೈತೆ, ನರಳ್ತೈತೆ ಅಂತ ನೋಡಿ. ಅವ್ರ ಅಣ್ಣಂಗೆ ಕೀಟ್ಲೆ ಮಾಡಿಕೊಂಡು ಜ್ವರ ಬಂದಿದೆ, ಇವಾಗ ಸಿರಪ್ ಹಾಕಬೇಕು. ಹಾಯ್ ಖುಷಿಮಾ, ಹಾಯ್ ಹಾಯ್ ಮುದ್ದು. ಸೊ ಇಲ್ಲಿ ಬಿಸಿಲು ಜಾಸ್ತಿ ಬರುತ್ತೆ ಈ ರೂಮಿಗೆ ಈ ಮಂತ್ ಮಂತಲ್ಲಿ, ಡಿಸೆಂಬರು ಜನವರಿ ಮಂತಲ್ಲಿ. ಸೋಮಿಲ್ ಮಲ್ಕೊಂಡಿದ್ರು, ಅವ್ರ ಅಪ್ಪನ ಏನು ಪಪ್ಪ ಪಪ್ಪ ಅಂದ್ಕೊಂಡು ಇದು ಮಾಡ್ತಾನೆ ಇದ್ಲು. ಅದಕ್ಕೆ ಅವರಪ್ಪ ಆ ಕಡೆ ರೂಮ್ಗೆ ಹೋದ್ರು, ನಮ್ಮ ರೂಮ್ಗೆ. ಇಲ್ಲಿ ನಾವು ಮಾತ್ರ ಇಲ್ಲಿ ಆಟ ಆಡ್ತಾ ಇವಳನ್ನ ಆಟ ಆಡಿಸ್ತಾ ಕೂತಿದ್ವಿ. ಜ್ವರ ಬಂತಲ್ಲ, ಅದು ಬರ್ತಾ ಇದೆ ಜ್ವರ, ಅದಕ್ಕೆ ಇವಾಗ ಸಿರಪ್ ಹಾಕೋಣ ಅಂತ. ಏನು ಗೊತ್ತಾ, ಬರೋದು ಸ್ವಲ್ಪ ಲೇಟ್ ಆಯ್ತು. ಅದಕ್ಕೆ ರಕ್ಷಿತ ಅಮ್ಮ ಅಳ್ತಾ ಇದ್ದಾಳೆ ನೋಡಮ್ಮ, ಬರಮ್ಮ ಬೇಗ ಅಂತ. ನನಗೇನು ಗೊತ್ತಿಲ್ಲ, ಸಿ ಸಿ ಟಿ ವಿನಲ್ಲಿ ನೋಡಿದ್ರೆ ಆರಾಮ್ ನನ್ನ ಮಗಳು ನಗಾಡ್ತಾ ಫ ಸೋಫಾ ಮೇಲೆ ಮಲ್ಕೊಂಡು ಟಿ ವಿ ನೋಡ್ತಾ ಇದ್ಲು.
ಅಳ್ತಿದ್ಲು ಕಣ, ಅಳ್ತಿದ್ಲು.
ಹಾಂ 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 ಮಗನೇ.
ಸಿ ಸಿ ಟಿವಿ ತೆಗ್ದು ತೋರಿಸ್ತೀನಿ ಆಯ್ತು ನಾನು.
ಹಾಂ ಓನಮ್ಮ, ಹಂಗೆ ಕಾಲು ಹಾಕೋಬಾರ್ದು, ಸರಿಯಾಗಿ ಕೂತ್ಕೋ ಖುಷಿಮಾ, ಸರಿ ಕುಶಲ.
ಅಳ್ತಿದ್ರೆ ಏನ್ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಅವಳಿಗೆ ಒಂದು ಸ್ವಲ್ಪ ಸಿರಪ್ ಹಾಕ್ಬಿಟ್ಟು ಮಲಗಿಸ್ತೀನಿ. ಸ್ವಲ್ಪ ಅಳ್ತಾ ಇದೆ. ಬಾ ಬಾರ ಬಾರಲ್ಲ, ಬಾ ಬಾರಪ್ಪ ಬಾರಪ್ಪ ಬಾರಪ್ಪ, ನನ್ನಪ್ಪ ನೀನು, ನನ್ನಪ್ಪ ನೀನು, ನನ್ನಪ್ಪ ನೀನು. ಹಾಯ್ ಫ್ರೆಂಡ್ಸ್ ಮಾಡು, ಹಾಯ್ ಫ್ರೆಂಡ್ಸ್ ಮಾಡು, ಹಾಯ್ ಫ್ರೆಂಡ್ಸ್. ಫುಲ್ ಜ್ವರ ಬಂದಿದೆ ಫ್ರೆಂಡ್ಸ್ ನನಗೆ. ಹೌದಪ್ಪ. ಓಕೆ, ಒಂದು ಸ್ವಲ್ಪ ಅಪ್ಪ ಹತ್ರ ಹೋಗ್ಲಾ, ಅಪ್ಪ ಹತ್ರ ಕರ್ಕೊಂಡು ಹೋಗ್ಲಾ? ಓಕೆ ಫ್ರೆಂಡ್ಸ್, ಮತ್ತೆ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಮತ್ತು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಖುಷಿಮಾ ಒಂದು ಸ್ವಲ್ಪ ಪರವಾಗಿರಲಿಲ್ಲ. ಆದರೆ ನಾನು ಯಾವಾಗ್ಲೂ ನಾ ಮನೆಯಲ್ಲಿ ನಾವು ನಾನೇ ಆಗಲಿ ಖುಷಿನೇ ಆಗಲಿ ಬಿಸಿನೀರೇ ಕುಡಿಯೋದು. ಸೋಮ್ ಕೆಲವೊಂದು ಟೈಮ್ ಈ ಗಣ್ ಥ್ರೋಟ್ ಇನ್ಫೆಕ್ಷನ್ ಅಂತ ಆದಾಗ ಮಾತ್ರ ಬಿಸಿನೀರು ಕುಡಿತಾರೆ. ಯಾವಾಗಲೂ ಬಿಸಿನೀರು ಕುಡಿತಾ ಇರಬಾರ್ದಂತೆ, ಹೆಲ್ತಿಗೆ ಒಳ್ಳೇದಲ್ಲ ಅಂತ. ಆದರೆ ನಾನು ಯಾರೇ ಏನೇ ಆಗಲಿ ನನಗೆ ಬಿಸಿನೀರು ಕುಡಿದ್ರೇನೆ ಸಮಾಧಾನ ಅಂತ ಅನ್ಸೋದು. ತಣ್ಣೀರು ಕುಡಿಯೋದಕ್ಕಾಗಲ್ಲ, ಅದು ಅಭ್ಯಾಸ ಹೋಗ್ಬಿಟ್ಟಿದೆ. ಅಂದರೆ ಈ ಮಾಮೂಲಿ ಹೊರಗಡೆ ಎಲ್ಲರೂ ಹೋದಾಗ ಮಾಮೂಲಿ ಬಾಟಲ್ ಅಂದರೆ ಬಿಸ್ಲೆರಿ ವಾಟರು ಆ ಥರ ಎಲ್ಲ ನೀರು ಕುಡಿತೀನಿ ಅಷ್ಟೇ. ಅದು ಬಿಟ್ಟರೆ ಆದಷ್ಟು ಫ್ಲಾಸ್ಕಲ್ಲಿ ನೀರು ತೊಗೊಂಡೋಗಿರ್ತೀನಿ, ಬಿಸಿನೀರು ಬೇಕಾಗತ್ತೆ, ಖುಷಿಗೇನು ಬೇಕಾಗತ್ತೆ ಅಂತ ಒಂದು ಚಿಕ್ಕ ಫ್ಲಾಸ್ಕಲ್ಲಾದ್ರೂ. ಇಲ್ಲ ದೊ ತುಂಬ ಲಾಂಗ್ ಡ್ರೈವ್ ಹೋಗ್ತಾಯಿದ್ದೀವಿ ಅಂದರೆ ದೊಡ್ಡ ಫ್ಲಾಸ್ಕಲ್ಲಿ ತೊಗೊಂಡು ಹೋಗ್ತೀನಿ. ಈ ರೀತಿ ಸುಮಾರು ಜನಕ್ಕೆ ಬಿಸಿನೀರಂದ್ರೇ ಇಷ್ಟ ಆಗೋದಿಲ್ಲ. ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಯಾರಿಗೆ ಬಿಸಿನೀರಂದರೆ ಇಷ್ಟಪಡ್ತೀರಾ, ಇಲ್ಲ ಯಾರಿಗೆ ತಣ್ಣೀರು, ಬಿಸಿನೀರು ಬೇಡವೇ ಬೇಡಪ್ಪ ನನಗೆ ನಿಖಿತಾ, ನಾವು ಬರೀ ತಣ್ಣೀರು ಮಾತ್ರ ಕುಡಿಯೋದು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? ನಮ್ಮ ರಕ್ಷಿತಂತೂ ಬಿಸಿನೀರು ಮುಟ್ಟೋದೇ ಇಲ್ಲ ಗೊತ್ತಾ, ಅದಕ್ಕೆ ನಾನು ಕೇಳಿದ್ದು ನೀವು ಈ ಥರ ಇದ್ದೀರಾ ಅಂತ ಹೇಳಿ. ಓಕೆ, ಇವಾಗ ಏನು ಮಾಡಿದೆ, ರಸ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಜೀರಿಗೆ ಮೆಣಸು ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ಬೇಳೆ ಮತ್ತು ಟೊಮೊಟೊನ ಬೇಯಲಿಕ್ಕೆ ಅಂತ ಅಂದರೆ ಕುಕ್ಕರಲ್ಲಿ ವಿಷಿಲ್ ಹಾಕ್ಸಿದ್ದೆ. ಇವಾಗ ಅದನ್ನು ಚೆನ್ನಾಗಿ ಬೇಳೆ ಟೊಮೊಟೊನೆಲ್ಲ ಚೆನ್ನಾಗಿ ಮಸ್ತ್ಬಿಟ್ಟು
ಇದು ಮಾಡಿ ಅಂದರೆ ಇಟ್ಟಿದ್ದೀನಿ ಇವಾಗ ಕುಕ್ಕರಲ್ಲೇ. ಸೊ ನೆಕ್ಸ್ಟು ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆ ಹಾಕಿದ್ದೆ. ಹುಣಸೆ ಹಣ್ಣು ಸ್ವಲ್ಪ ಚೆನ್ನಾಗಿ ಬಿಸಿನೀರಲ್ಲಿ ನೆನೆ ಹಾಕ್ತೀನಿ ನಾನು, ಅದನ್ನು ಕೂಡ ಬೇಗ ನೆನೆಯತ್ತೆ. ಮೇ ಅದನ್ನು ಒಂದು ಸ್ವಲ್ಪ ಕಿವುಚ್ಬಿಟ್ಟು ಅದ್ರ ರಸನ ತೆಗೆದು ಅದೇ ಬೇಳೆ ರಸಕ್ಕೆ ಹಾಕಿದೆ. ನನಗೇನು ಗೊತ್ತಾ, ಈ ಮಾಮೂಲಿ ರಸಮ್ಗಿನ ರಸಮ್ ಅಂತಂದರೆ ತುಂಬ ಥರ ರಸಮ್ಗಳು ಮಾಡ್ತಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನನಗೆ ಈ ರಸಮ್ ಅಂದ್ರೇ ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಸೋಮವಾರ ಆ ಅಮ್ಮ ಇದನ್ನೇ ನನಗೆ ಅವಾಗೆಲ್ಲ ಹೇಳ್ಕೊಟ್ಟಿದ್ದು. ನಾನು ಪ್ರಪ್ರಥಮ ಬಾರಿಗೆ ರಸಮ್ ಅಂತ ತಿಂದಿದ್ದೆ. ನಮ್ಮ ಕಡೆ ನಮ್ಮಮ್ಮ ಮಾಡ್ತಾಯಿದ್ದ ಅವಾಗೆಲ್ಲ ತಿಳಿಸಾರು ಅಂತ, ರಸಮೆಲ್ಲ ಮಾಡ್ತಾ ಇರಲಿಲ್ಲ ನಮ್ಮಮ್ಮ. ಆದ್ದರಿಂದ ನನ್ನ ಮದುವೆ ಆದಮೇಲೆ ಫಸ್ಟಿಗೆ ಇವ್ರ ಮನೆಯಲ್ಲೇ ನಾನು ಸೋಮವಾರ ಅಮ್ಮ ಮನೆಯಲ್ಲೇ ರಸಮ್ ಅಂತ ಊಟ ಮಾಡಿದ್ದು. ಸೊ ಆದ್ದರಿಂದ ಆವಾಗಿಂದ ನಾವು ರಸಮ್ ಅಂತ ಮಾಡಿದ್ರೆ ಇದನ್ನೇ ಜಾಸ್ತಿ ಮಾಡೋದು, ಸೋಮ್ಗೂ ಇಷ್ಟ ಆಗೋದು ಇದೇನೇ. ಆದ್ದರಿಂದ ಇವಾಗ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಆ ಕಡೆ ಒಂದು ಸ್ವಲ್ಪ ಏನು ಮಾಡಿದೆ, ಜೀರಿಗೆ ಮೆಣಸು ಏನು ಕುಟ್ಟು ಪುಡಿ ಮಾಡ್ಕೊಂಡಿದ್ದೆ, ಆ ಪುಡಿ ಜೊತೆಗೆ ಒಂದು ಸ್ವಲ್ಪ ಸಾಂಬಾರು ಪೌಡರು ಅದನ್ನು ಕೂಡ ಹಾಕಿ ನೀರು ಹಾಕ್ಬಿಟ್ಟು ಬೇಳೆ ರಸಕ್ಕೆ ಹಾಕಿದೆ. ಇವಾಗ ಇದೇನಿದೆ ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಈ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅದನ್ನು ಒಗ್ಗರಣೆ ಮಾಡಿದ್ದು, ಸಾಸಿವೆ ಒಗ್ಗರಣೆ ಮಾಡಿದ್ದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ಬೆಲ್ಲನೂ ಹಾಕ್ತೀನಿ. ನನಗೆ ರಸಮ್ಗೆ ಒಂದು ಸ್ವಲ್ಪ ಸ್ವೀಟ್ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಕೆಲವರಿಗೆ ಸಾಂಬಾರುಗಳಿಗೆ ರಸಮ್ಗೆಲ್ಲ ಸ್ವೀಟ್ ಅಂದರೆ ಬೆಲ್ಲ ಹಾಕಿದ್ರೆ ಇಷ್ಟ ಆಗೋದಿಲ್ಲ, ಆದರೆ ನನಗೊಂದು ಸ್ವಲ್ಪ ಇಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪ ಇದಿರಬೇಕು, ಸ್ವಲ್ಪ ಹಿಂಗೆ ಹಾಕಿದ್ರು ಓಕೆನೆ, ಆದರೆ ಹಿಂಗೆ ನನಗೆ ಸಿಗಲಿಲ್ಲ ಆ ಟೈಮ್ಗೆ, ಅದರಿಂದ ಹಾಗೆ ಒಗ್ಗರಣೆ ಮಾಡಿದೆ. ಇನ್ನು ಜೊತೆಗೆ ಸ್ವಲ್ಪ ಲಾಸ್ಟಿಗೆ ಸ್ವಲ್ಪ ಗಾರ್ನಿಷಿಂಗಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕಾಯಿ ತುರಿ, ಕಾಯಿ ತುರಿನೂ ಅಷ್ಟೇ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವರು ರಸಮ್ಗೆ ಹಾಕಲ್ಲ, ನಾವು ಹಾಕ್ತೀವಿ. ಇನ್ನು ದೋಸೆಗೆ ನೆನೆ ಹಾಕಿದ್ದೆ, ದೋಸೆ ಮಾಡೋಣ ಅಂತ ಹೇಳಿ. ಈ ನಾರ್ಮಲ್ ರೇಷನ್ ಅಕ್ಕಿ ಬರುತ್ತಲ್ಲ ಸೊಸೈಟಿ ಅಕ್ಕಿ, ಅದು ಖಾಲಿ ಆಗಿಬಿಟ್ಟಿತ್ತು. ನಾನು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಆದರೆ ಹೋಗೋಕ್ಕಾಗಲಿಲ್ಲ. ನನಗೆ ಹೇಳಿದ್ನಲ್ಲ ಬ್ಯುಸಿ ಇದ್ದೀನಿ ಸ್ವಲ್ಪ ಅಂತ ಹೇಳಿ. ಇವಾಗ ಏನೋ ಹೊಸ ಥರ ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಪ್ಲ್ಯಾನ್ ನಡೀತಾ ಇದೆ. ಗೊತ್ತಿಲ್ಲ ಅದು ಹೇಗೆ ಸಕ್ಸಸ್ ಆಗುತ್ತೆ ಏನು ಅಂತ. ಇನ್ನೂ ಸ್ಟಾರ್ಟಿಂಗ್ ಸ್ಟೇಜು ನಂದಿದು. ಆದ್ದರಿಂದ ಆದ್ದರಿಂದ ಅಮ್ಮ ಮನೆಗೆ ಅಮ್ಮ ಬಾಬಾ ಅಂತ ಹೇಳ್ತಾನೆ ಇದ್ರು, ಸ ಶನಿವಾರನೇ ಬಂದ್ಬಿಡು ಬೆಳಗ್ಗೆ, ಸೋಮವಾರ ಬೇಕಿದ್ರೆ ಹೋಗುತ್ತೆ, ಇಲ್ಲಾಂದರೆ ಮಂಗಳವಾರ ಹೋಗಂತೆ ಅಂತ. ನಾನು ಸರಿ ಮಮ್ಮಿ ಬರ್ತೀನಿ ಅಂತ ಅಂದ್ಕೊಂಡೆ ನಾನಾದರೂ. ಅಷ್ಟರಲ್ಲಿ ಈ ಪ್ಲ್ಯಾನ್ ಶುರು, ನನಗೆ ಅದೇ ಬಿಸ್ನೆಸ್ ಪ್ಲ್ಯಾನು ಬಂತು. ಜೊತೆಗೆ ಖುಷಿಗೆ ಹುಷಾರಿಲ್ಲದೆ ಇರೋ ಥರ ಆಯ್ತಲ್ಲ, ಜ್ವರ ಅಲ್ವ ರಾತ್ರಿ ಎಲ್ಲ. ಇನ್ನು ಮತ್ತೆ ಜಾಗ ಚೇಂಜ್ ಆದರೆ ಮತ್ತೆ ಇಲ್ಲಿ ಇನ್ನೂ ಜಾಸ್ತಿ ಆಗಿಬಿಡುತ್ತೋ, ಇಲ್ಲಾಂದರೆ ಎಲ್ಲೋ ಅವಸರಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಓಡೋಗ್ಬಿಡೋಣ, ಅಲ್ಲೆಲ್ಲ ತುಂಬ ಕಷ್ಟನೇ. ಯಾಕಂದರೆ ಸೋಮ್ ಕೂಡ ಬರ್ತಾಯಿರಲಿಲ್ಲ, ಹೋಗಿದ್ರೆ ನಾನು ರಕ್ಷಿತ್ ಇಬ್ಬರೇ ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮಮ್ಮ ಅದಕ್ಕೆ ಬೆಳಗ್ಗೆ ಇನ್ನೂ ಮಲ್ಕೊಂಡಿದ್ದೀನಿ ನಾನು, ಬೆಳಗ್ಗೆ ಆಲೇ ಎಂಟೂವರೆ ಏನೋ ಬಂದ್ಯಾ ಹತ್ತದ್ಯಾ ಟ್ರೈನು ಅಂತ ಫೋನ್ ಮಾಡಿದರು. ಅಯ್ಯೋ ಮಮ್ಮಿ ಇಲ್ಲ ಮಮ್ಮಿ,
ಆಗ್ತಾಯಿಲ್ಲ ನನಗೆ, ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು, ಜೊತೆಗೆ ಖುಷಿಗೆ ಜ್ವರ ಅಂತಂದೆ. ಪಾಪ ನಮ್ಮಮ್ಮನೂ ಬೇಜಾರದು, ಯಾಕಂದರೆ ಖುಷಿನ ನೋಡಬೇಕು ಅಂತ ಅವ್ರಿಗೂ ಇಷ್ಟ ಇತ್ತಂತೆ. ಅಮ್ಮಂಗೆ ಏನಂದರೆ ಸ್ವಲ್ಪ ಖುಷಿಗೂ ಜಾಗ ಚೇಂಜ್ ಆಗ್ತಾಯಿತ್ತು, ಮತ್ತು ನೀನೆಲ್ಲೂ ಹೊರಗಡೆ ಹೋಗೋದು ಇಲ್ಲ ಜಾಸ್ತಿ, ಬಂದರೆ ಇವಾಗ ಎಲ್ಲರೂ ಸ್ಟೇ ಮಾಡೋದು ಅನ್ನೋದಿದ್ದರೆ ನಾನು ಅಮ್ಮ ಮನೆಗೆ ಒಂದಕ್ಕೆ ಹೋಗೋದು, ಇನ್ನೆಲ್ಲೂ ನಾವು ಅಷ್ಟಾಗಿ ಎಲ್ಲೋ ಹೊರಗಡೆ ಹೋಗಲ್ವಲ್ಲ, ಅದಕ್ಕೋಸ್ಕರ. ಇಲ್ಲ ಮಮ್ಮಿ ಇನ್ನು ನೋಡೋಣ ಬಿಡ್ರಿ ಅಂತ ಹೇಳ್ಕೊಟ್ಟು ಸುಮ್ಮನೆ ಅದೇ, ನನಗೂ ಯಾಕಂದರೆ ಕೆಲಸಗಳಿದ್ದಿದ್ದರಿಂದ. ಇನ್ನು ರಸಮ್ ಮಾಡಿದ್ದಾಯಿತು ಒಂದು ಕಡೆ. ಇನ್ನು ಸೋರೆಕಾಯಿ ಇತ್ತು, ಸೋರೆಕಾಯಿ ತಂದು ಎಷ್ಟು ದಿನ ಆಗೋಯ್ತು ಗೊತ್ತಾ, ಏನು ಮಾಡೇ ಇರಲಿಲ್ಲ. ಅದಕ್ಕೆ ಅಟ್ಲೀಸ್ಟು ಸೋರೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಸಪ್ಪೆ ಪಲ್ಯ ಥರ ಮಾಡೋಣ ಅಂತ. ನಾರ್ಮಲಿಗೆ ಸೋರೆಕಾಯಿ ಅಂತ ಬಂದಾಗ ನನಗೆ ಜ್ಞಾಪಕ ಬರೋದು ನಮ್ಮಮ್ಮ ಎಲ್ಲ ಏನು ಮಾಡ್ತಾಯಿದ್ರು ಗೊತ್ತಾ, ಸೋರೆಕಾಯಲ್ಲಿ ನಮ್ಮನೆಯಲ್ಲಿ ಊರಲ್ಲಿ ನಮ್ಮ ಮನೆ ಹಿತ್ತಲಲ್ಲೆಲ್ಲ ನಮ್ಮಮ್ಮ ಸೋರೆಕಾಯಿ ಹಾಕ್ಬಿಡೋರು. ಬೀಜ ಹಾಕಿದ್ರೆ ಗಿಡ ಬೆಳೆದು ಬಳ್ಳಿ ಬೆಳೆದು ಸೋರೆಕಾಯಿ ಹಂಗೆ ಜೋತ್ ಬಿದ್ದಿರೋವು, ಎಲ್ರಿಗೂ ಮಾರೋರು. ಅಂದರೆ ಮಾರೋದು ಅಂದರೆ ಯಾವಾಗೆಲ್ಲ ದುಡ್ಡಿಗಲ್ಲಪ್ಪ, ನಾರ್ಮಲ್ ಅವಾಗೆಲ್ಲ ಹಳ್ಳಿ ಸೈಡು ಒಬ್ರ ಮನೆ ಬೆಳೆದಿದ್ರೆ ಹಿತ್ತಲಲ್ಲಿ ಇನ್ನೊಬ್ರು ಕೊಡೋದು, ಅವ್ರ ಮನೇಲಿ ಏನಾದ್ರು ಬೆಳೆದಿದ್ರೆ ಅವ್ರ ಮನೆ ಕುಂಬಳಕಾಯಿ ಬೆಳೆದಿದ್ರೆ ಅವ್ರು ನಮಗೆ ಕೊಡೋರು, ನಾವು ಸೋರೆಕಾಯಿ ಬೆಳೆದಿದ್ರೆ ಅವ್ರಿಗೆ ಕೊಡೋವು. ಹಂಗೆ ಇವಾಗೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಎಲ್ಲ ನಮ್ಮಮ್ಮ ಯಾವ ಯಾರು ಜನ ಹೇಗಿರ್ತಾರೋ ಅದೇ ಥರ. ಇವಾಗ ನುಗ್ಗೆಕಾಯಿನೂ ಕೂಡ ನಮ್ಮ ತೋಟದಲ್ಲಿ ನುಗ್ಗೆಕಾಯಿ ಬೆಳೆದ್ರು ಕೂಡ ಅದನ್ನು ನಮ್ಮಮ್ಮ ಏನು ಮಾಡ್ತಾರೆ ಅಂತಂದರೆ ಕೆ ಜಿ ಇಷ್ಟು ಅಂತ ಹೇಳ್ಬಿಟ್ಟು ಅದನ್ನು ಮಾರ್ತಾರೆ. <laughs> ಹಂಗೆ ಮ ಅಂದರೆ ಮೊದಲು ಎಷ್ಟು ಒಂದು ಪ್ರೀತಿ ಇರ್ತಿತ್ತಪ್ಪ, ಇವಾಗೆಲ್ಲ ದುಡ್ಡಿಗೆ ಬೆಲೆ ನಿಜವಾಗ್ಲೂ. ಅದನ್ನು ಇನ್ನೊಂದು ಸರಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನಾನು, ಆಯಿತಾ? ಇವಾಗ ಹೇಳೋ ಇದರಲ್ಲಿಲ್ಲ. ಸೋರೆಕಾಯಿ ಪಲ್ಯ ಜ ನಾನು ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಸ್ವಲ್ಪ ಅದು ಬಲ್ತಂಗೆ ಆಗಿಬಿಟ್ಟಿತ್ತು, ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಒಗ್ಗರಣೆ ಮಾಡಿದ್ದೀನಿ. ಈರುಳ್ಳಿ ಮತ್ತು ಸೋರೆಕಾಯಿ ನೀರು ಬಿಟ್ಟಂಗೆ ಆಗಿಬಿಡುತ್ತಲ್ವ, ಸೊ ಅದು ಹಾಗೇ ಒಗ್ಗರಣೆ ಮಾಡಿದ್ದೀನಿ ನಾನು. ಆ ಸಿಪ್ಪೆ ನನಗೆ ಸೋರೆಕಾಯಿ ಅಂದಾಗ ನನಗೆ ಹೇಳ್ದಂಗೆ ಜ್ಞಾಪಕ ಬರೋದು ಏನಪ್ಪ ಅಂತಂದ್ರೆ, ನಮ್ಮಮ್ಮ ಕರಳ್ಬೋಟಿ ಗೊಜ್ಜು ಮಾಡೋರು. ಗೊಜ್ಜು ಕರಳ್ಬೋಟಿ ಗೊಜ್ಜಿನ ಜೊತೆಗೆ ನಮ್ಮಮ್ಮ ಮೇಕೆದು, ಸೊ ಇದನ್ನು ಹಾಕಿ ಸೋರೆಕಾಯಿ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಇನ್ನೊಂದು ಏನೋ ಅವರೆಕಾಳು, ಹಸಿ ಅವರೆಕಾಳು ಹಾಕೋರು ಮಾಡೋರು. ಆದರೆ ನಂಗೆ ಸೋರೆಕಾಯಿ ಇಷ್ಟನೇ ಆಗ್ತಿರಲಿಲ್ಲ. ಆದ್ರೂ ಏನೋ ಬಲವಂತವಾಗಿ ಸುಮ್ಮನೆ ಅವಾಗ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ ನನಗೆ, ಮದುವೆಗೆ ಮುಂಚೆ ತಿಂತಾಯಿದ್ದೆ. ಆದರೆ ಇವಾಗ ಅಷ್ಟಾಗಿ ನಂಗೆ ಇಷ್ಟ ಆಗಲ್ಲ ನಿಜವಾಗ್ಲೂ. ನಮ್ಮಮ್ಮಂಗೆ ಬಾಳೆಕಾಯಿ, ಆಲೂಗೆಡ್ಡೆ, ಅವರೆಕಾಳು ಆ ಥರ ಹಾಕಿ ಮಾಡಿದ್ರೆ ಮಾತ್ರ ನಾನು ಇಷ್ಟಪಡ್ತೀವಿ. ಅದಕ್ಕೆ ಇವಾಗ ಇವೆಲ್ಲ ಯೂಸ್ ಮಾಡಲ್ಲ ಅವರು. ಇವಾಗ ಇದು ಸ್ವಲ್ಪ ಲಾಸ್ಟಿಗೆ ಬೆಂದಾಯಿತು. ನೀ ನೀರು ನಾನೇನು ನೀರೇನು ಹಾಕಲಿಲ್ಲ, ಜಸ್ಟು ಆನಿಯನ್ ಮತ್ತು ಎಣ್ಣೆ ಹಾಕಿ ಒಗ್ಗರಣೆ ಮಾಡಿರೋದು, ಅದರಲ್ಲೇ ಬೇಯ್ದಿತ್ತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ಒಂದು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸೋರೆಕಾಯಿ ಪಲ್ಯನೂ ಕೂಡ ರಸಮ್ ಜೊತೆಗೆ ಸಖತ್ತಾಗಿರುತ್ತೆ ಕಾಂಬಿನೇಷನು, ತುಂಬ ಚೆನ್ನಾಗಿತ್ತು ಕೂಡ. ಇದನ್ನು ಮಾಡಿದೆ. ರಕ್ಷಿತ್ ಯಾಕೋ ಊಟ ಮಾಡಲ್ಲ ನಾನು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದ. ಬೇರೆ ಏನಾದ್ರು ಮಾಡ್ಕೊಡ್ಲಪ್ಪ ಅಂತಲೂ ಕೇಳ್ತಾ ಇದ್ದೆ ನಾನು ಅವನಿಗೆ. ಸೊ ಅಷ್ಟರಲ್ಲಿ ನಾನು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ದು. ಇವಾಗ ರಕ್ಷಿತ್ ಏನು ಗೊತ್ತಾ, ದೋಸೆ ಹಿಟ್ಟಿದ್ರೆ ಅಟ್ಲೀಸ್ಟು ಅವ್ನು ಯಾವಾಗಲೂ ಇಷ್ಟಪಡೋದು ಆನಿಯನ್ ದೋಸೆ, ಆನಿಯನ್ ದೋಸೆ ಅಂತಲೇ ಇರ್ತಾನೆ. ಅಂದರೆ ನನಗೇನು ಕೇಳಲ್ಲ ಮಾಡಿಕೊಡಿ ಅಮ್ಮ ಅಂತ, ಅವನಾಗೆ ಸರಿ ಮಾಡಿಕೊಂಡು ತಿಂತಾ ಇರ್ತಾನೆ. ಆಮೇಲೆ ಅವನಿಗೆ ಫ್ರೆಶ್ಶಾಗಿ ಚಟ್ನಿ ಮಾಡ್ಕೊಳ್ಬೇಕು.
ಚಟ್ನಿ ಮಾಡ್ಕೊ ಅಂದರೆ ನನಗೆ ಅದನ್ನು ಕೇಳಲ್ಲ, ಅವನೇ ಮಾಡಿಕೊಂಡು ಚಟ್ನಿನೂ ಕೂಡ ಅವನೇ ತಿಂದ್ಬಿಡ್ತಾನೆ. ಅದಕ್ಕೆ ದೋಸೆ ಹಿಟ್ಟನ್ನ ರುಬ್ಬಿಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮಾಡಿದಾಯಿತು. ಆ್ಯಂಡ್ ದೋಸೆಗೂ ಹಿಟ್ಟು ರುಬ್ಬಿಟ್ಟೆ, ಕಿಚನ್ ಕೂಡ ಕ್ಲೀನ್ ಆಯಿತು. ಆ್ಯಂಡ್ ಪಾತ್ರೆಗಳನ್ನೂ ಎಲ್ಲ ವಾಶ್ ಮಾಡೀನಿ. ಅವತ್ತು ಮೊನ್ನೆ ಒಂದು ಸುಟ್ಕೊಂಡಿದ್ದೆ ಇಲ್ಲಿ, ಅದು ಹೆಂಗೆ ಸುಟ್ಟಿದೆ ಅಂತ ಗೊತ್ತಿಲ್ಲ, ಎಣ್ಣೆ ಸಿಡ್ದಿರ್ಬೇಕೇನೋ ಗೊತ್ತಿಲ್ಲ. ಇದು ಹೀಗೆ ಆಯಿತು. ಖುಷಿಮಾಗೆ ಇವಾಗ ಊಟ ಮಾಡಿಸ್ಬೇಕು. ಕಿಚನ್ ಕಂಪ್ಲೀಟ್ ಕ್ಲೀನ್, ದೋಸೆ ಹಿಟ್ಟು ರುಬ್ಬಿದಾಯಿತು. ಇನ್ನು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಲ್ಲಿ ಎಲ್ಲ ಹಿಟ್ಟು ರುಬ್ಬಿದ್ದು ಜಾರಾಗಿರ್ಬೋದು ಪ್ರತಿಯೊಂದು ಎಲ್ಲ ನೀ ಈ ಥರ ಎಲ್ಲ ದಬಾಕ್ದಂಗೆ ದಬಾಕ್ದಂಗೆ ಎಲ್ಲ ಇಟ್ಬಿಡ್ತೀನಿ, ನೀರೆಲ್ಲ ಸೋರ್ಕೊಂಡು ಹೋಗಿರುತ್ತೆ. ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಸೊ ರಶಿ ನೀರು ಖಾಲಿಯಾಗಿದೆ, ನೀರು ಅರ್ಧ ಕ್ಯಾನ್ ಇದೆ ಅಷ್ಟೇ, ಮಿಕ್ಕಿದ್ದು ತರಬೇಕು. ಹಿಂಗೆ ಸೊ ಸೋರೆಕಾಯಿ ಪಲ್ಯ ಜೊತೆಗೆ ಅನ್ನ ರಸಂ. ರಕ್ಷಿತೇನು ಊಟ ಬೇಡ ಅಂತ ಹೇಳ್ತಾ ಇದ್ದಾನೆ, ನೋಡಬೇಕು ಏನು ಮಾಡೋದು ಏನು ಅಂತ ಅಂತ. ಆ್ಯಂಡ್ ಖುಷಿಗೂ ಊಟ ಮಾಡಿಸ್ಬೇಕು. ಇದಾಗಿತ್ತು. ನನಗೇನು ಗೊತ್ತಾ, ರಸಮ್ ಹೇಳ್ದಂಗೆ ನನಗೆ ಈ ಬೇಳೆ ರಸಮೇ ತುಂಬ ಇಷ್ಟ ಆಗೋದು. ಸೊ ಏನೇ ರಸಮ್ ಮಾಡಿದ್ರು, ಯಾಕಂದರೆ ನಾನು ಮದುವೆ ಆದಾಗ್ಲಿಂದ ನಮ್ಮ ಸೋಮವಾರಮ್ಮ ಅವ್ರ ಮನೆಯಲ್ಲಿ ಮದುವೆ ಆದಮೇಲೆ ಅದು ಇದೇ ಥರ ಬೇಳೆ ರಸಮ್ ಮಾಡ್ತಾ ಇದ್ದಿದ್ದು. ಸೇಮ್ ನಾನು ಏನು ಮಾತಾ ಮಾಡಿದೆ ಸೊ ಅದೇ ಥರ ಮೆಥಡಲ್ಲೇ ಮಾಡ್ತಾ ಇದ್ದಿದ್ದು. ಆದ್ದರಿಂದ ನನಗೆ ಅದೇ ಇಷ್ಟ ಆಗುವಂಥದ್ದು ರಸಮು. ಅದಕ್ಕೆ ಅದನ್ನೇ ಮಾಡ್ತೀನಿ ನಾನು ಮಾಡಬೇಕು ಅಂತಂದರೆ. ಸೋಮಗೂ ಕೂಡ ಅದೇ ಇಷ್ಟ. ಅದ್ರ ಜೊತೆಗೆ ಏನಾದ್ರು ಸೈಡ್ಸಿಗಂತೂ ಇರಲೇಬೇಕು ಕಂಪಲ್ಸರಿ. ಆದ್ದರಿಂದ ಸೈಡ್ಸಿಗೆ ಏನಾದರೂ ಬೆಂಡೆಕಾಯಿ ಪಲ್ಯ ನನ್ನ ಫೇವ್ರೇಟ್. ಆದರೆ ಸೋರೆಕಾಯಿ ಇದ್ದಿಂದ ಸೋರೆಕಾಯಿ ಪಲ್ಯ ಸಪ್ಪೆ ಪಲ್ಯ ಥರ ಮಾಡಿದ್ದೀನಿ. ಬೇಗನೂ ಆಗ್ಬಿಡುತ್ತೆ. ಆ ಥರ ಸಿಪ್ಪೆ ತೆಗೆದ್ರೆ, ಈ ಸಿಪ್ಪೆ ಏನಕ್ಕೆ ತೆಗೆದೆ ಅಂದರೆ ಅದೇ ಸಿಪ್ಪೆ ಒಂಥರ ರಫ್ ರಫ್ ಒಂಥರ ಅದು ಇಷ್ಟ ಆಗಲ್ಲ ನನಗೆ. ಇದೊಂಥರ ಮೆತ್ತಗಿರುತ್ತಾ ಚೆನ್ನಾಗಿರುತ್ತೆ, ಖುಷಿಗೆ ತಿನ್ನೋಕ್ಕೂ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಥರ ಮಾಡಿದ್ದು ನಾನು. ಸೊ ಓಕೆ, ಇನ್ನು ಬಿಗ್ ಬಾಸ್ ಶುರು ಆಗುತ್ತೆ, ಅದು ನೋಡಬೇಕು. ಆ್ಯಂಡ್ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಏನಾದರೂ ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye. Som ಕೂಡ ಬಂದರು ಅನ್ಸುತ್ತೆ ಬ್ಯಾಡ್ಮಿಂಟನಿಂದ. ಓಕೆ, ಖುಷಿಯಲ್ಲಿ ಪಪ್ಪ ಡೋರ್ ಓಪನ್ ಮಾಡು.